ಹಾಯ್ ಸ್ನೇಹಿತರೆ, ಸಂಪ್ರೀತಿ ಟಿವಿಗೆ ಸ್ವಾಗತ. ಇವತ್ತು ಸ್ಕಿನ್ ಐಸಿಂಗ್ ಎಂಬ ತ್ವಚೆಯ ಕಾಳಜಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರುವ.
ಈಗ ಬೇಸಿಗೆಯ ಉರಿಬಿಸಿಲಿಗೆ ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹುತೇಕರಿಗೆ ತುಂಬ ದೊಡ್ಡ ಸವಾಲು. ಬಿಸಿಲ ಬೇಗೆಯಿಂದ ಹೊರಬರಲು ಸ್ಕಿನ್ ಐಸಿಂಗ್ ಎಂಬ ತ್ವಚೆ ಕಾಳಜಿ ಈಗ ಟ್ರೆಂಡ್ನಲ್ಲಿದೆ. ಮುಖಕ್ಕೆ ಐಸ್ನಿಂದ ಮಸಾಜ್ ಮಾಡುವುದು, ಮಂಜುಗಡ್ಡೆಯ ನೀರಿನಲ್ಲಿ ಮುಖವನ್ನು ತೊಳೆಯುವುದು ಸೇರಿದಂತೆ ತ್ವಚೆಯ ಆರೈಕೆಯಲ್ಲಿ ಮಂಜುಗಡ್ಡೆ ಪ್ರಮ ಪ್ರಮುಖ ಸ್ಥಾನ ವಹಿಸಿದೆ. ಹಾಗಾದರೆ ಇದನ್ನು ಯೂಸ್ ಮಾಡೋದು ಹೇಗೆ ಅಂದರೆ, ಐಸ್ ಕ್ಯೂಬನ್ನು ತೆಳುವಾದ ಬಟ್ಟೆಯಲ್ಲಿ ಇಟ್ಟು ಮುಖದ ಮೇಲೆ ವೃತ್ತಾಕಾರವಾಗಿ ಮಸಾಜ್ ಮಾಡಬೇಕು. ಕಣ್ಣಿನ ಸುತ್ತ ಹಣೆಯಲ್ಲೆಲ್ಲ ನೆರಿಗೆಗಳಿದ್ರೆ ಅಲ್ಲೆಲ್ಲ ನಿಧಾನವಾಗಿ ಮಸಾಜ್ ಮಾಡಬೇಕು. ಕಣ್ಣಿನ ಕೆಳಗೆ ಪಪ್ಸ್ ಬಂದಿದ್ರೆ, ಅಂದರೆ ದಪ್ಪಾಗಿದ್ದರೆ, ಅದಕ್ಕೆ ಹೇಗೆ ಹೇಳೋದು, ಊತ ಬಂದಿದ್ದರೆ ಅದಕ್ಕೂ ನಿಧಾನವಾಗಿ ಮಸಾಜ್ ಮಾಡಿ ಉರಿಯೂತ ಎಲ್ಲ ಕಡಿಮೆ ಆಗ್ತದೆ. ಕಣ್ಣಿನ ಕೆಳಗಡೆ ಕಪ್ಪು ಇರ್ತದಲ್ಲ, ಹಾಗೆ ಕಣ್ಣಿನ ಬದಿಯಲ್ಲೆಲ್ಲ ಸುಕ್ಕು ಇರ್ತದಲ್ಲ, ಅದನ್ನೆಲ್ಲ ತಿಳಿಗೊಳಿಸ್ತದೆ ಇದು. ಬಿಸಿಲಿನ ಬೇಗೆಗೆ ನಮ್ಮ ಮುಖದ ಮೇಲೆ ಕಾಣುವ ಆಯಾಸವನ್ನು ಕಡಿಮೆ ಮಾಡ್ತದೆ, ಹಾಗೆ ರಕ್ತದ ಹರಿವನ್ನು ಸುಧಾರಿಸ್ತದೆ, ಹಾಗೆ ಸ್ಕಿನ್ ಒಳ್ಳೆ ಶೈನಿಂಗ್ ಆಗ್ತದೆ. ಹಾಗೆ ಮೊಡವೆಗಳು ಅಂದರೆ ಪಿಂಪಲ್ಸ್ ಎಲ್ಲ ಇದ್ದರೆ ಕಡಿಮೆ ಆಗ್ತದೆ. ಪಿಂಪಲ್ನ ಮೇಲೆ ಐಸ್ ಕ್ಯೂಬನ್ನು ಬ ಬಳಸೋದ್ರಿಂದ ಅದರ ರಂಧ್ರವನ್ನು ಕುಗ್ಗಿಸುವ ಮೂಲಕ ಆಯಿಲ್ ಉತ್ಪಾದನೆಯನ್ನು ಕಂಟ್ರೋಲ್ ಮಾಡ್ತದೆ. ಇದರಿಂದ ಉರಿಯೂತ ಕೂಡ ಕಡಿಮೆ ಆಗ್ತದೆ. ಹಾಗೆ ಮೇಕಪ್ ಮಾಡುವ ಮೊದಲು ಐಸ್ ವಾಟ್ರಿಂದ ಮುಖ ತೊಳ್ಕೊಂಡ್ರೆ ಮೇಕಪ್ ಜಾಸ್ತಿ ಟೈಮು ಉಳಿತದೆ. ಹಾಗೆ ಮೇಕಪ್ ನಮ್ಮ ಸ್ಕಿನ್ಗೆ ಚೆನ್ನಾಗಿ ಹೊಂದಿಕೊಳ್ತದೆ. ಹಾಗೆ ಕಣ್ಣಿನ ಸುತ್ತ ಇರುವ ಊತವನ್ನು ಕಡಿಮೆ ಮಾಡ್ತದೆ. ಕಣ್ಣಿನ ಸುತ್ತ ಕಪ್ಪು ಇರ್ತದಲ್ಲ, ಅದನ್ನು ಕಡಿಮೆ ಮಾಡ್ತದೆ. ಹಾಗೆ ಇದು ಆ್ಯಂಟಿ ಏಜಿಂಗ್ ಆಗಿಯೂ ಕೆಲಸ ಮಾಡ್ತದೆ.
ಈ ಉರಿ ಬಿಸಿಲಿಗೆ ದೋಷರಹಿತ ತ್ವಚೆಯ ರಹಸ್ಯ ನಮ್ಮ ಫ್ರಿಜ್ನಲ್ಲಿದೆ. Thank you.